ಬಿಟ್ಟ ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ ಒಣಗ್ಯಾವ ಹೋಬಳ್ಳಿ, ಬಿಟ್ಟ ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗಿ. ಏನ ಒಂದ್ ಐದು ರೂಪಾಯಿ ಚುಟ್ಟ ಒಂದ್ ಕಡಿ ಬಿಡಿ ಕೊಡೋಣ. ಐದು ರೂಪಾಯಿ ವಾಪಸ್ ಕೊಡು ಅಣ್ಣ.
Zero point six.
ಹಾ ಸರ, ಈ ಚುಟ್ಟ ಹಚ್ಚ ಕ್ಯಾಶ್ ಏನ್ ಅನ್ಬೇಕು ಹೇಳ್ರಿ?
ಇದೇನು ಜೀರೋ ಪಾಯಿಂಟ್ ನೈನ್ ಏನಿದೆ ಅದಕ್ಕೆ ಸಣ್ಣ
ಅಲ್ಲ, ನೀವು ಮುಂದೆ ಹೋಗೈತ್ಲ ಅದ.
ಹಿಂಗೆ ಅದಾವಲ್ಲ, ಹಿಂಗೆ ಹೊಡ್ದು ನಾವು.
ಹೊಡೆದಿದೆ.
ಹಾಂ, ಈಗ ನೀವು ಕ್ಯಾಮ್ರಾ ನೋಡ್ಲಾರ್ದೆ ನೀವು ಹಚ್ಕೋಬೇಕು.
ಹಾ ಅದ, ಈ ಚುಟ್ಟ ಹಚ್ಚ ಕ್ಯಾಶ್ ಏನ್ ಅನ್ಬೇಕ್ರಿ?
ನೋಡ್ರಿ ಡೈಲಾಗ್ ನಿಮ್ಗೆ ತಿಳಿಲ್ಲ ಆದ್ರೂ ಹೇಳ್ತನ. ಈಗ ಸಿಗರೇಟ್ ಹಚ್ಕೊಂತೀರಿ, ಎರಡು ಒಂದು ಮೂರು ಸಲ ಹೋಗಿ ಬಿಡ್ತೀರಿ.
ಹಾ ಹಾ ಹ್ಮ್
ಬಿಟ್ಟು ಕೂಡಲೇ ವಿಚಾರ ಬಂತು, ಏನೈತಿ ನೆಕ್ಸ್ಟ್?
ಹ್ಮ್
ಗಂಟ್ಲ ಯಾಕ ಒಣಗಾಕತ್ತೈತ್ಲ.
ಗಂಟು ಒಣಗಾಕತ್ತೈತಿ, ಎಣ್ಣೆ ಹೊಡಿಬೇಕಂತಂದ್ರೆ ರೊಕ್ಕಿಲ್ಲ.
ಹಾ ಹಾ
ಎಮ್ ಆರ್ ಪಿ ಹೋದ್ರೆ ಬರೀ ಟ್ಯಾಕ್ಸ್ ತಗೊಂತಾರ ಅಂತೀನಿ ತೋರಿಸ್ತೀರಿ.
ಹಾ ಹಾ
ಹಾ, ಇದು ಐವತ್ತು ರೂಪಾಯಿ ಒಂದು.
ಕಿಶೆದಾಗ ಬರೀ ಐವತ್ತು ರೂಪಾಯಿ ಅದಾವ.
ಹಾ, ಎಣ್ಣೆ ಅದ ಫ್ರೀ ಮಾಡ್ಬೇಕಾಗಿತ್ತ.
ಹ್ಮ್ ಹ್ಮ್
ನಮ್ಮಂತ ಮದ್ಯ ಪ್ರಿಯರಿಗೆ ಎಣ್ಣೆಯರ ಫ್ರೀ ಮಾಡ್ಬೇಕಾಗಿತ್ತು.
ಅಂದ ಹಿಂಗ ಅಷ್ಟ ಅಂದ ಸಿಗೇಶ್
ಹಾ ಹಾ
ಒಂದೊಂದು ಹೇಳ್ತೀರಿ ದೊಡ್ಡ ಅದು ಡೈಲಾಗ್.
ಬಿಡ್ರಿ ಅದನ್ನ, ಅದನ್ನ ಬಿಡ್ರಿ.
ಇಲ್ಲ, ಒಂದು ಹತ್ತುವರೆ ಹಾಕ್ತೀನಿ,
ಹ್ಮ್
ಹಚ್ರಿ, ಹೇಳ್ತೀನಿ ಅದನ್ನ.
ಒಂದು ಹತ್ತುವರೆ ಹಾಕ್ತೀನಿ.
ನೀವು ಕುಲ್ಲ ಬಿಡಬಾರ್ದು ಯಾವತ್ತೂ. ಹೆಂಗ್ ಹೆಂಗ್ ಇಡ್ಬೇಕು ಅದನ್ನ ಯಾವತ್ತೂ.
ಹಿಂಗೆ ಹಿಡ್ಕೊಂಡ್ಬಿಡ್ರಿ, ಒಂದು ಹತ್ಕೋರಿ, ಆಮೇಲೆ ಹಚ್ಕೊಳಕ್.
ಶರ್ಟ್ ಹಚ್ಬೇಕಾದ
ಹೆಸರಿಗೆ ಅಷ್ಟೇ ಇರಲಿಲ್ಲ ಅದು.
ಹತ್ರ ಪೂರ್ತಿ ಹಚ್ಚ.
ಯಾರು ಕಡಿತು?
ಹಾಂ, ಇಲ್ಲ, ಈಗ ಮುಂದೆ ಕಂಟಿನ್ಯೂ ಮಾಡ್ಕೊತ ಈಗ ಹಿಂಗೆ ಹಿಡಿದ್ರಲ್ಲ, ಅದನ್ನ ಹಿಂಗೆ ಕೈ ಬಿಟ್ಬಿಡ್ರಿ ಆಮೇಲೆ.
ಹ್ಮ್, ಅದೇ ಕಾಣಂಗಿಲ್ಲ ಮತ್.
ಬರ್ರಿ. ಹಾಂ, ಈಗ ಹಿಂಗೆ ಹಿಡಿದ್ರಲ್ಲ, ಹಿಂಗೆ ಹಚ್ಕೊಂಡ್ರೆ ಅನ್ನೋಂಗೆ ಹಿಡ್ಕೋರಿ.
ಜಗ್ರಿ ಜಗ್ರಿ.
ಈಗ ಆಮೇಲೆ ತೆಗೆದು ಹಿಂಗೆ ಸ್ಟೈಲ್ ಮಾಡ್ಬಿಡ್ರಿ.
ಹಾ ಹಾ, ಬಿಡ್ರಿ.
ಹಿಂಗೆ ಆಕೈತಿ.
ಹಾ ಬಂತಾಯ್ತು ಹುಡುಗಿ ಬೇಕಾದಂಗ ಈಗ.
ಈ ಕಡ್ಡಿ ಹಚ್ಚಿದವ್ರ ಕತೆ ಹಿಂಗ್ ತಗೋರಿ.
ಹ್ಮ್
ಹಚ್ಚಕ್ ಹೋಗ್ಬೇಡ್ರಿ ಅದನ್ನ.
ಹ್ಮ್
ಇಡ್ರಿ ಇಡ್ರಿ ನೀವು.
ಏ ಇಡ್ರಿ ಒಮ್ಮೆ ಅದು ಹಚ್ಚಿದ್ಲೆ ಹಿಂಗ್ ಕೈ ಇಡ್ರಿ.
ನೀವು ಹಿಂಗೆ ಹಿಡ್ಕೋರಿ, ಅಲ್ಲಿ
ನೀವು ಇಡ್ರಿ.
ಹಾ, ಅಲ್ಲಿ ಕೈ ಬ್ಯಾಂಕ್ ಇದ.
ಕಂಟಿನ್ಯೂಟಿ ಬರುದಿಲ್ಲ. ಹಾಂ, ಹಂಗೆ ಹಿಡ್ಕೋರಿ. ಹಾಂ, ಯಾಕೆ ಒಂದ್ ಎರಡು ಸಲ ಹೋಗಿ ತಗೊಂಡ್ ಬಿಟ್ಟಂಗೆ ಮಾಡ್ರಿ. ಮ್ಯಾಗ ನೋಡಿ ಉಪ್ಕೊಂಡ್ ಬಿಟ್ಟಂಗೆ ಮಾಡ್ರಿ ಸ್ಟೈಲ್ ಮೇಲೆ.
ಹ್ಮ್ ಯಾಕೋ ಗಂಟ್ಲ ಒಂದ್ ಕೆಲ್ಸ ಆಗತೈತಿ, ಹೊಳ್ಳಿ ನೀರಸ್ ಒಂದ್ ಆಗೈತಿ. ತಡಿ ಸರ, ಡೈಲಾಗ್ ಯಾಕೋ ಗಂಟ್ಲ ಒಂದ್ ಒಣಗಾಕತೈತಿ, ಎಣ್ಣೆ ಹೊಡಿಬೇಕಂದ್ರ ರೊಕ್ಕ ಒಂದಿಲ್ಲ. ನನ್ ಕಡೆ ನೋಡಿದ್ರ ಐವತ್ತು ರೂಪಾಯಿ ಅಟ್ಟ ಅದಾವ. ಏನ್ ಮಾಡುದಪ್ಪ ಈಗ?
ಸರಿ ಸರಿ, ನೆಕ್ಸ್ಟ್ ಏನಿದ್ರೆ ಹೊಡಿದ್ರೆ ಸ್ವಲ್ಪ ಜೋರ್ ಮಾಡ್ರಿ ಡೈಲಾಗ್,
ಬಸ್ ಬಸ್
ಹ್ಞೂ
ಸೈಡ್ ಆಕ್ಷನ್.
ತಡ್ರಿ, ಎಲ್ಲಿ ಬಂದತ್ತಿ ಈಗ ಅದ?
ಈಗ ಅದು ಏನೈತಿ
ಬಸ್ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡ್ದಂಗ
ಹಾಂ ಹಾಂ ಅದನ್ನ ತೊಗೋಬೇಕನ್ರಿ.
ಆ ಡೈಲಾಗ್ ಹೇಳ್ಬೇಕ್ರಿ.
ಆ ಡೈಲಾಗ
ಹಾಂ ಹಾಂ ಎಸ್ ಎಸ್ ಆಯ್ತು ಆಯ್ತು.
ಆಕ್ಷನ್
ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದಂಗ ಕುಡುಕರಿಗೆ ಒಂದು ದಿವ್ಸಕ್ಕೆ ಒಂದು ಕ್ವಾರ್ಟರ್ ಫ್ರೀ ಮಾಡಿದ್ರ ಏನೋ ಅಟ್ಟ ಒಂದು ಇದಾಕಿತ್ತ. ನನ್ನ ಕಡೆ ಒಂದು ರೊಕ್ಕ ಇಲ್ಲ, ಏನು ಮಾಡೋದು ಈಗ? ಹ್ಮ್, ನೋಡ್ರಿ.
ನೀವು ಅಷ್ಟೇ
ಆಕ್ಷನ್. ಹ್ಮ್ ನಮ್ದು ಹೋಗ್ಬಿಡ್ತಾನ ಹೊಳ್ಳೆ. ಅದ್ ಅದನ್ನ ಹಿಂಗ್ ಒಗದ ಹಿಂಗ್ ಸಿನಿಮಾದಾಗ ಹಿಂಗ್ ಹಿಂಗ್ ಮಾಡ್ತಾರಲ್ಲ, ಹಂಗ್ ಮಾಡಿ ಹೋಗ್ಬಿಡ್ತಾನ.
ಹಾಂ ಹಾಂ
ಏ ಹೋಗ್ಬಿಡ್ದಲ್ರಿ, ನೀವು ಎಂಟ್ರಿ ಕೊಡ್ತಾನ,
ಎಕ್ಸಿಟ್. ಹಾ
ಇವನು ಇಲ್ಲೇ ಎಂಟ್ರಿ ಮಾಡ್ಸಾಕತ್ತದ.
ನೀವು ಎಂಟ್ರಿ ಕೊಡ್ತಾನ, ನಾ ಎಂಟ್ರಿ ಮಾಡ್ತಾನೆ.
ಹಾ ಹೌದ್ರ, ಈಗ
ಹಾಂ
ಹಾ, ನೀವು ಅಲ್ಲೇ ಕುಂತದ ಹೆಂಗ್ ಕುಂತದ ಹಂಗ.
ಎಂಟ್ರಿ ಮಾಡಿಸ್ತಾರ. ಹಾ, ನೀವು ಕೊಂಡು ಬಿಡೋರ್ರಿ, ನಿಂದೈತಿ ಪರಕಾಯ ಪ್ರವೇಶ.
ಹಾಂ
ಕಲ್ಲ ಕಲ್ಲ ಮಲ್ಯ
ಇಲ್ಲಿ ನೋಡ್ರಿ, ಇಲ್ಲಿ ಹಿಡ್- ಹಿಡ್ಕೊರಿ ಅದನ್ನ.
ಇವ್ ಏನ ಬೇರೆ ಪ್ಲಾನ್ ಮಾಡ್ತ
ಇಲ್ಲಿ ಕೆ- ಇಲ್ಲಿ ನೋಡ್ರಿ ಇಲ್ಲಿ.
ಈ ಲುಂಗಿ ಸುತ್ತಿದ್ರೆ
ಏ ಎಲ್ಲಿದ್ದೀವಿ ಮರ, ನಿನ್ ಹುಡ್ಕ್ಯಾಡಕತ್ತೀನಿ ನಾ. ನನ್ ಕಡೆ ಯಾರು ಕ್ವಾರ್ಟರ್ ಅದಾವ, ಬಾ. ನನಗ ನೀರ್ ಕಂಬದಕ್ಕೆ ನೀರ್ ಕುಡಿಸ್ತೀನಿ ಅಂದ್ರೆ ಹೇಳು. ಒಂದ್ ಕ್ವಾರ್ಟರ್ ನಿನ್ ಕೊಡ್ತೀನಿ, ಒಂದ್ ಕ್ವಾರ್ಟರ್ ನನ್ ಕೊಡ್ತೀನಿ, ಬರ್ತೀಯನ?
ಲುಂಗ್ಯಾಗಿಂದ ಲುಂಗ್ಯಾಗ ಇಡಸ್ಲೆ, ಲುಂಗಿ ಹಾಟ್ಕೊ.
ಲುಂಗ್ಯಾಗ ಇಟ್ಕೋ, ಅಲ್ಲೇ ಅಲ್ಲೇ ಅಲ್ಲೇ
ಅಲ್ಲಿ ಹಿಂಗ್ ತಗದ್ ಹಿಂಗ್ ತೋರ್ಸ.
ಎಲ್ಲಿ ಐತಿ ಎಲ್ಲಿ ಐತಿ ಎಲ್ಲಿ ಐತಿ ಅಂತ ನೀವು ತೋರ್ಸಿಲ್, ತೋರ್ಸ್ ನೋಡಿ.
ಅಲ್ಲೇ ತೋರ್ಸ, ಅಲ್ಲೇ ಇಟ್ಕೋ ಅವನ.
ಎಲ್ಲೈತಿ ದೋಸ್ತ
ಇಲ್ಲ ಐತ್ ನೋಡಿಲ್ಲ ನೀವು ಅನ್ನೋದು.
ಇದೇ ನೋಡ್ರಿ ನಾ ಕುಡುದು
ಎಲ್ಲೈತಿ ದೋಸ್ತ ಅಂತಾರ.
ಆಕ್ಷನ್
ಎಲ್ಲದಿ ದೋಸ್ತ, ನಿನ್ನ ಹುಡ್ಕಾಡ ಅದ್ನ. ನಾ ಯಾವ ಯಾರು ಕ್ವಾಟ್ರ್ ಐತ್ ನನ್ ಕಡೆ ಸರಿ, ನಿಂಗೊಂದ್ ಕ್ವಾಟ್ರ್ ಆಕತಿ, ನಂಗೊಂದ್ ಕ್ವಾಟ್ರ್ ಆಕತಿ.
ಎಲ್ಲದವು ಎಲ್ಲದವು?
ಎಲ್ಲದಿ ಅಂತೆಲ್ಲ ಇಲ್ಲೇ ಅದಾವ ನೋಡಿಲ್ಲಿ. ನನಗೊಂದ ನಿನಗೊಂದ.
Next dialogue.
ಹಾ, ಇನ್ನೊಂದು
ಕಾಣ್ತದ
ಹಿಂಗ್ ಮಾಡಿ
ದರ್ಶನಾರ
ಬಸವಣ್ಣ ಹಚ್ಚೈತಾನನ್ರಿ ನಂಗ?
ಹಾ, ಬಸ್ಯಾ ರೀ.
ಬಸ್ಯ ರೀ.
ಬಸ್ಯ ಯಾಕೆ
ಒಂದ್ ರಿಂಗ್ ಮಾಡ್ರಿ ನೀವು ಮತ್ತ.
ಅವ್ ನಮ್ ದೋಸ್ತ ಅನ್ರಿ.
ಹಿಂಗ ಎದಕ್ರಿ ಅಲ್ಲಿ ಇದ್ರೊಳಗೆ ಇಡ್ತಾರ್ರಿ ಯಾರ್ರಿ?
ರಾಗ್ಯ ಬಸ್ಯ ಇವನ ಹೆಸರೇನ್ರಿ ಈ ಪಿಕ್ಚರ್ದಾಗ?
ಹಾ, ನಮ್ಮ ಮಲ್ಯ
ಮಲ್ಯ, ರಾಗ್ಯ ಬಸ್ಯ ಮಲ್ಯ ದೋಸ್ತರು.
ಈಗ ನಂಗ ಹಚ್ಚಿದವ್ ಬಸ್ಸು ರೀ.
ಬಸ್ಯ ರೀ. ಹಾ, ಬಸ್ಯ ಅನ್ನೋದು ಬಸ್ಯ ಅಷ್ಟಕ್ಕೆ ಮುಗಿಸ್ ರೆಡಿ.
ಬಸ್ಸ. ಹಾ
ಆಮೇಲೆ
ಮನುಷ್ಯ ಇವ ಮಗು
ಫೋನ್ ನೋಡಕ್ ಹೋಗ್ಬೇಡ್ರಿ ಒಟ್ಟ.
ಹ್ಮ್
ಫೋನ್ ಬಂತ್ ನೋಡ್ರಿ.
ಯಾವನ್ ಫೋನ್ ಬಂತು ಮರ ಈಗ? ಬಸ್ಸ ಈಗ ಯಾಕೆ ಹಚ್ಚಿದ? ಬಸ್ಸ ಹೇಳ.
ಓಕೆ, ನೆಕ್ಸ್ಟ್.
ಹಿಂಗ
ಏನ್ ಅನ್ನೋ ಸರ ಈಗ?
ಈಗ ಏನನ್ರಿ ಅವ ನಿಮ್ಗೆ ಏನಂತಾನ, ಬ್ರ್ಯಾಂಡೆಡ್ ನಾಲ್ಕು ಕೊಟ್ರೆ ಸರಿ ಐತಿ
ಹಂಗ ಹಂಗ ಕ್ರಿಯೇಟಿವಿಟಿ ಬರ್ಬೇಕು.
ಹಾ
ಪಟ್ ಬಾಲಿ ಅಂತಂತಾನ.
ಹ್ಮ್
ಏ ಸುಳ್ಳು ಹೇಳತ್ತೆ ಮಗನ ಅಂತೀನಿ ಅಂತ ಹಿಂಗ ಅವ ಅಂತಾನ್ರಿ.
ಹ್ಮ್ ಹ್ಮ್
ಏನಂತ, ಏ ಪಟ್ ನಾ ನಾಲ್ಕರ ಸರಿ ಐತಂತಾನ, ಸುಳ್ಳು ಹೇಳತ್ತೆ ಮಗನ.
ನಾಲ್ಕರ ಸರಿ ಐತೆ ಅಂತಾನ. ಏ ಸುಳ್ಳು ಹೇಳ್ತಾನೆ ಮಗನ,
ಈ ಡೈಲಾಗ್
ಹಾ ಹಾ
ಸುಳ್ಳು ಹೇಳ್ತಾನ ಮಗನ. ರೆಡಿ ರೀ?
ಮುಂದಾಗ ಮಾತಾಡೋದು.
ರೆಡಿ ಇದ್ರಲ್ಲ?
ಹಾಂ.
ಯಾಕೆ ಸರ್?
ಏ ಸುಳ್ಳು ಹೇಳಾಕತ್ತೇನ್ಲೇ ಮಗನ.